ಗಟ್ಟಿ ಇದೆ ಸುಮಾರಾಗಿ. ಕಾಲು ಸೂಪ್ನ ಕಾಲಲ್ಲೇ ಅಳ್ಳಾಡ್ಸ್ಬಿಡೋಣ.
ಒಂದು ಕಾಲು ಸೂಪ್ ಎರಡು ಇಡ್ಲಿ ತಿಂದ್ಬಿಟ್ರೆ ಮಧ್ಯಾಹ್ನ ಗಂಟೆ ಏನು ಅಲ್ಲಾಡೋಂಗಿಲ್ಲ.
ಅಂತ ಇದೆಯಾ ಇದರಲ್ಲಿ? ಓ, ಇದೆ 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 ಇದೆ. So hi hello everyone, welcome back to Thaja Street Food. Actually ನಾವು ಇವತ್ತು ಒಂದೊಳ್ಳೆ nonveg ಬ್ರೇಕ್ಫಾಸ್ಟ್ ಮಾಡೋದಕ್ಕೆ kailancha ಹತ್ರ ಬಂದಿದ್ದೀವಿ. kailancha ಅಂದ್ಬಿಟ್ಟು Ramanagara ದಿಂದ ಕನಕಪುರಕ್ಕೆ ಹೋಗೋ ರೋಡಲ್ಲಿ kailancha ಅಂತ ಒಂದು ಪ್ಲೇಸ್ ಇದೆ. ಸೊ ಇಲ್ಲಿ ನಿಮಗೆ ಮೇನ್ ರೋಡ್ ಪಕ್ಕದಲ್ಲೇನೆ ಪಾಪಣ್ಣ military hotel ಅಂದ್ಬಿಟ್ಟು ಒಂದು ಮಿಲ್ಟ್ರಿ ಹೋಟ್ಲು ಪಕ್ಕ ಸೌದೆ ಒಲೆನಲ್ಲಿ ಮಾಡಿಕೊಡುವಂಥ ಒಂದು nonveg ಬಿರಿಯಾನಿ ಸಿಗುತ್ತೆ. mutton biryani, ಚಿಕನ್ ಫ್ರೈ, ಕಾಲು ಸೂಪು ಈ ಥರ ಬೆಳಗ್ಗೆ ಬಂದರೆ ನಿಮಗೆ ಒಂದು nonveg ಊಟ ಸಿಗೋವಂಥದ್ದು. ಸೊ ಮಧ್ಯಾಹ್ನ ಬಂದರೆ ನಿಮಗೆ ಹೆವಿ nonveg ಐಟಮ್ಸ್ಗಳು, ಬೋಟಿ, ತಲೆ ಮಾಂಸ, ಮಟನ್ನು ಈ ಥರ ಎಲ್ಲ ಬೇಜಾನ್ ಐಟಮ್ ಸಿಗುತ್ತೆ. ಸೊ ಮಧ್ಯಾಹ್ನ ಬದಲು ನಾವು ಬೆಳಗ್ಗೆ ಬಂದಿದ್ದೀವಿ. ಸೊ ಬೆಳಗ್ಗೆ ಒಂದು nonveg ಊಟಕ್ಕೆ ಸೊ ಹೋಗ್ಬಿಟ್ಟು ಓನರ್ ಹತ್ರ ಮಾತಾಡಿಕೊಂಡು ಇನ್ನೂ ಹೆಚ್ಚಿನ ಡೀಟೇಲ್ನ ಹೋಟ್ಲು ಬಗ್ಗೆ ತಿಳ್ಕೊಂಡು ಊಟನೂ ಕೂಡ ಮಾಡ್ಕೊಂಡು ಬರೋಣ ಬನ್ನಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಿಮಗೆ. ನಾನು Ramanagara ದಿಂದ ಒಂದು 8-10 ಕಿಲೋಮೀಟ್ರು ಮೇನ್ ರೋಡಲ್ಲಿ ಹೋಗ್ತಾನೆ, Ramanagara ದಿಂದ ಕನಕಪುರ ಲೆಫ್ಟ್ ತಗೊಂಡು ಬರಬೇಕು. ಸೊ ಅಲ್ಲಿ ಸಿಗೋವಂಥದ್ದು. ಸೊ ಹೋಗೋಣ ಬನ್ನಿ, ಒಳ್ಳೆ nonveg ಬ್ರೇಕ್ಫಾಸ್ಟ್ ತಿನ್ಕೊಬರೋಣ.
ಲೈಟ್ ಹಿಡ್ಕೊ.
ಅದು ತಲೆ ಏನಾದ್ರು ಇಲ್ಲ.
ಸೊ ಮೇಕೆ ಮಟನಾ?
ಹಾಂ, ಮೇಕೆ ಮಟನ್.
ಓಕೆ, ಸರಿ ಸರ್.
ಎಳೆ ಮಟನ್ನು.
ಹಾಂ ಹಾಂ, ಒಂದು ನಿಮಿಷ. ಓ, ಬೆಳಗಿನ ಮಟನ್ನೇ ಸಿಕ್ಬಿಡುತ್ತಾ?
ಹಾಂ, ಮಟನ್ ಬೇಯಿಸ್ತಾ ಇದೀವಿ ಮಧ್ಯಾಹ್ನಕ್ಕೆ.
ಓಕೆ, ಮಧ್ಯಾಹ್ನಕ್ಕೆ ಹೀಗೆ ಸ್ಟಾರ್ಟ್ ಮಾಡಿಬಿಡ್ತೀರಾ?
ಹಾಂ, ಈಗಲೇ ಸ್ಟಾರ್ಟ್ ಮಾಡ್ತೀವಿ.
Okay,
Chicken fry.
chicken fry. Okay,
ಅದು ನಾನು ಅಂದ್ರೆ ಸ್ವಲ್ಪ ನಾ ಈ ಕಡೆ ಮಂಡ್ಯ ಕಡೆ ಬಂದಿದ್ದೆ. ಹಾಂ, ಅದೇ 11.
ಏನು ಕೊಟ್ಟೆ ಈ ಕಡೆ ಇಬ್ಬರು ಇದ್ರಲ್ಲ.
ಚಿಕನ್ ಕೊಟ್ಟೆ.
ಚಿಕನ್ ಇಡ್ಲಿ ಕೊಟ್ಟಿಲ್ಲ.
ಎರಡು ಎರಡು ಸೂಪ್ ಕೊಡು.
ಪ್ಲೇನ್ ಸೂಪಾ? ಎಲ್ಲ ಐಟಮ್ ರೆಡಿ ಆಗಿರ್ತೈತೆ ಚೆನ್ನಾಗಿ.
ಹೆಂಗಿದೆ ಊಟ?
ಚೆನ್ನಾಗಿದೆ ಸರ್,
ಹೌದಾ?
ಸೂಪರ್. ಇಲ್ಲಿ ಸ್ಪೆಷಲಿಸ್ಟ್ ಕಾಲು ಸೂಪು.
ಹಾಂ ಹಾಂ ಹಾಂ, ಚೆನ್ನಾಗಿರುತ್ತೆ ಕಾಲು ಸೂಪು.
ಕಾಲು ಸೂಪ್ ಚೆನ್ನಾಗಿರುತ್ತೆ ಸರ್.
ಇಡ್ಲಿ ಜೊತೆ ಒಂದು ಕಾಲು ಸೂಪ್.
ಹ್ಞೂ, ಒಂದು ಕಾಲು ಸೂಪ್ ಎರಡು ಇಡ್ಲಿ ತಿಂದ್ಬಿಟ್ರೆ ಮಧ್ಯಾಹ್ನ ಗಂಟೆ ಏನು ಅಲ್ಲಾಡೋಂಗಿಲ್ಲ.
ಹ್ಞೂ, ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ಶ್ರೀನಿವಾಸ್ ಅಂತ.
ಹೋಟ್ಲ್ ಹೆಸರೇನು ಸರ್ ಇದು?
Hotel Shri Papanna Hindu military hotel.
ಎಷ್ಟು ವರ್ಷ ಆಯ್ತು ಸ್ಟಾರ್ಟಾಗಿ?
4 ವರ್ಷ ಆಯಿತು.
ಏನೇನು ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ಬೆಳಗ್ಗೆ mutton biryani, ಕಾಲು ಸೂಪು, ತಟ್ಟೆ ಇಡ್ಲಿ, ಚಿಕನ್ ಫ್ರೈ, ಕಬಾಬು ಸಿಗುತ್ತೆ.
ಹಾಂ
ಮಧ್ಯಾಹ್ನ ಮುದ್ದೆ, mutton kurma, mutton fry, boti, boti fry, egg boti fry, tawa fry, ಮೀನು ಹುಳಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹಾಂ ಓಕೆ, ಏನೇನು ರೇಟಲ್ಲಿ ಕೊಡ್ತಿದ್ದೀರಾ ಸರ್?
mutton biryani ಬಂದು 150, ಚಿಕನ್ ಫ್ರೈ ಎಲ್ಲ 90 ರುಪೀಸು.
ಹಾಂ ಓಕೆ.
ಆ ರೀತಿ ಮಾಮೂಲಿ ಕಬಾಬು 100 ಒಂದು ಪ್ಲೇಟು, ಪ್ಲೇಟ್ ವೈಸ್ ಮಾಡ್ತೀವಿ.
ಹಾಂ ಕಾಲು ಸೂಪು?
ಕಾಲು ಸೂಪ್ 100 ರೂಪಾಯಿ.
ಓಕೆ, ಮಧ್ಯಾಹ್ನದ ಊಟ ಎಲ್ಲ ಏನು ರೇಟು?
ಮಧ್ಯಾಹ್ನದ ಊಟನೂ ಅಷ್ಟು 150 ರೂಪಾಯಿ ಮಟನ್ನು, ಬೋಟಿ 100, ಹಾಗೆ 100 ಮಾಮೂಲಿ ರೈಸು, ಮುದ್ದೆ, ಮೊಟ್ಟೆ, ಎಗ್ಗು ಎಲ್ಲ.
ಓಕೆ. ಹಾಂ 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 ಹಾಂ
10 ರೂಪಾಯಿ ಮುದ್ದೆ, ಹಾಫ್ ರೈಸ್ 20, ಫುಲ್ ರೈಸ್ 30, ಆ ಥರ ಸಬ್ ಸಪ್ರೇಟು, ಸಬ್ ಸಪ್ರೇಟ್.
ಸಪ್ರೇಟು. ಮತ್ತು ಮಟನ್ ಎಲ್ಲ ಯಾವ ಮಟನ್ ಹಾಕೋದು?
ಮಟನ್ ಎಲ್ಲ ಎಳೆ ಮಟನೇ, ವಾತನ ಮಟನ್ನು, ಮೇಕೆ ಮಟನ್ನು,
ಹ್ಞೂ. ಓ, ಮೇಕೆ ಮಟನು.
ಎಲ್ಲ ಬನ್ನೂರು ಕುರಿ
ಸೂಪರ್.
ವಾತ,
ಮಟನ್ನು.
ಹಾಂ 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 ಹ್ಞೂ ಅಂತ
ಆಮೇಲೆ ಟಗರು ಎಲ್ಲ ಹಾಕ್ತೀವಿ. ಸೌದೆ ಒಲೆಯಲ್ಲಿ ಮಾಡ್ತೀವಿ. ತವಾನೂ ಅಷ್ಟೇ ಸೌದೆಯಲ್ಲೇ ಮಾಡೋದು.
ಫಿಶು ಸಿಗುತ್ತೆ ಅಂದರೆ ತವಾ ಫ್ರೈ ಮಾತ್ರ?
ಹಾಂ, ಫಿಶ್ಶು ನಮ್ಮದೇ ಕೆರೆ ಅಂತ ಕೆರೆ ಇದೆ, ನಮ್ಮದೇ ಕೆರೆ, ನಾವೇ ಹಿಡ್ಕೊಬರ್ತೀವಿ, ಹಿಡ್ಕೊಬತ್ತೀವಿ, ಮಾಡ್ತೀವಿ ನಾವು.
ಓಕೆ. ಹಾಂ ಹಾಂ ಅಂದರೆ ಫ್ರೆಶ್ ಇರುತ್ತೆ.
ಎಲ್ಲ ಫ್ರೆಶ್ಶು.
ಫಿಶ್ ಯಾವ ಟೈಮಲ್ಲಿ ಸಿಗುತ್ತೆ?
ಫಿಶ್ ಮಧ್ಯಾಹ್ನ 12 ಗಂಟೆ, ರಾತ್ರಿ 9 ಗಂಟೆ ಗಂಟ.
address ಏನು ಸರ್ ಇದು?
address ಬಂದು kailancha, Ramanagara kanakapura road ಮಧ್ಯ.
kanakapura road. ಇದು
ಟೈಮಿಂಗ್ಸು 8:30ಯಿಂದ 9:30 ನೈಟ್ವರೆಗೂ.
9:30ವರೆಗೂ ಇರ್ತೀರ? ರಜಾ ಇಲ್ಲ?
ರಜಾ ಸೋಮವಾರ, ಮಂಡೇ.
ಸೋಮವಾರ ರಜಾ ಇರುತ್ತೆ. ಪಾಪಣ್ಣ ಹೋಟ್ಲು ಆ್ಯಕ್ಚುಲಿ ಒಂಥರ ಚೆನ್ನಾಗಿದೆ ವೈಬು. ಹಳ್ಳಿ ಹಳ್ಳಿ ಒಳಗಡೆ ಬಂದು ಒಂಥರ ಒರಿಜಿನಲ್ ಮಿಲ್ಟ್ರಿ ಹೋಟ್ಲಿಗೆ ಬಂದು ತಿನ್ನೋ ಥರ. ಸುತ್ತಮುತ್ತ ಹೊಲ ಗದ್ದೆ, ರೋಡ್ ಪಕ್ಕದಲ್ಲಿದೆ, ಚೆನ್ನಾಗಿದೆ. ಇಲ್ಲಿ ಬೆಳಗ್ಗೆ ಬಂದರೆ mutton biryani ಸಿಗುತ್ತೆ. ಅದು ಸೌದೆ ಒಲೆಯಲ್ಲಿ mutton biryani ಮಾಡಿಕೊಡೋದು. ಚಿಕನ್ ಫ್ರೈ ಸಿಗುತ್ತೆ, ಕಾಲು ಸೂಪ್ ಸಿಗುತ್ತೆ, ಇಡ್ಲಿ ಸಿಗುತ್ತೆ. ಇಷ್ಟೇ ಸಿಗೋದು ನಿಮಗೆ ಬೆಳಗ್ಗೆ ಬಂದರೆ. ಬೆಳಗ್ಗೆ 7, 7:30 ಸ್ಟಾರ್ಟ್ ಆಗೋಗುತ್ತೆ. ಮಧ್ಯಾಹ್ನ ಬಂದರೆ ಜಾಸ್ತಿ ಐಟಮ್ ಇದೆ ಗುರು. ಸೊ ಮಧ್ಯಾಹ್ನ ಬರಬೇಕಿತ್ತೇನೋ ಅಂತ ಅನಿಸ್ತಿದೆ ಆ್ಯಕ್ಚುಲಿ. ಫಸ್ಟು ನಾವು ಕಾಲು ಸೂಪ್ ಕಡೆಯಿಂದ ಟ್ರೈ ಮಾಡೋಣ. ಕಾಲು ಸೂಪ್ಗೆ ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ಆಹಾ ಕುಡಿತಿದ್ರೆ ಹೆಂಗಿದೆ ನೋಡಿ ಕಾಲು ಸೂಪು, ಗಟ್ಟಿ ಇದೆ ಸುಮಾರಾಗಿ. ಕಾಲು ಸೂಪ್ನ ಕಾಲಲ್ಲೇ ಅಳ್ಳಾಡ್ಸ್ಬಿಡೋಣ. ಅಷ್ಟೇ ಅಲ್ಲ, ಸಿಕ್ಕಾಪಟ್ಟೆ ತೇಲ್ತಾ ಇದೆ ಮೇಲೆ. ಒಲೆ ಸೌದೆ ಒಲೆಯಲ್ಲಿ ಮಾಡಿರುವಂಥ ಕಾಲು ಸೂಪು ಟೇಸ್ಟು ಸಖತ್ತಾಗಿರುತ್ತೆ.
ಕುಡಿಯೋದಕ್ಕೆ ಮುಂಚೆನೇ ಮೂಗತ್ರ ಹೋದರೆ ಸಾಕು, ಆ ಕಾಲು ಏನಿದೆಯಲ್ಲ ಅದ್ರದ್ದು ಮಟನ್ ಕಾಲ್ದು ಫ್ಲೇವರು ಸಕ್ಕತ್ತಾಗಿ ಸಿಗುತ್ತೆ. ಜೊತೆಗೆ ಟೇಸ್ಟು ಅಷ್ಟೇ, ನೀವು ಒಂದೇ ಒಂದು ಸಿಪ್ಪಲ್ಲೇನೆ ಆ ಮಟನ್ ಫ್ಲೇವರು ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಗೋಗುತ್ತೆ ಗುರು. ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ, ರುಚಿಯಾಗಿದೆ ಒಟ್ಟಿನಲ್ಲಿ. ಘಮ ಘಮ ಅನ್ನುತ್ತೆ ಒಟ್ಟಿನಲ್ಲಿ. ಆ ಫ್ಲೇವರ್ ಸಕ್ಕತ್ತು ಇಷ್ಟ ಆಗುತ್ತೆ ನಿಮ್ಗಂತೂ, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಾಲು ಬಿಟ್ಕೊಂಡೇ ಬಿಟ್ಟೈತೆ ಹೊರಗಡೆ, ಸಪ್ರೇಟ್ ಆಗೋಗಿದೆ ಕಾಲು. ಎಷ್ಟು ಸಾಫ್ಟ್ ಆಗಿದೆ ಕಾಲು ಅಂತಂದರೆ ಎಲ್ಲೂ ಬಿಡಿಸೋದೇ ಬೇಕಾಗಿಲ್ಲ ನೋಡಿ, ಸಿಕ್ಕಾಪಟ್ಟೆ ಸಾಫ್ಟಾಗಿ ಹೋಗಿದೆ ಕಾಲು, ಬೆಂದೋಗ್ಬಿಟ್ಟಿದೆ.
ನೀರೆಂತ ಕಡೆಗೆ ನೀರು
ಅವರ ನಾಟಿ ಮರಿನೇ, ದಪ್ಪ ಇಲ್ಲ ಕಾಲು ಒಟ್ಟಿನಲ್ಲಿ. ನಾಟಿ ಮರಿಗಳು ದಪ್ಪ ಇರಲ್ಲ, ಸಾಫ್ಟಾಗಿ ಹೋಗಿದೆ. ಬಾಯಲ್ಲಿಟ್ಟರೆ ಕರ್ಗೋಗ್ತಿದೆ, ಬೆಣ್ಣೆ ಕರಗ್ದಂಗೆ. ಅಗಿಯೋದೇ ಬೇಕಾಗಿಲ್ಲ, ಸುಮ್ಮನೆ ನಾಲ್ಗೆಲೆ ಎರಡು ಸರಿ ಹಿಂಗೆ ಒಸ್ಕಿದ್ರೆ ಸಾಕು.
ಸ್ಟೇಟಸ್ ವಿಡಿಯೋ ಬಿಟ್ಟಿದ್ದೆ ನೋಡು.
ಕಾಲು ಸೂಪ್ ಫಸ್ಟ್ ಕ್ಲಾಸ್ ಆಗಿದೆ. ಸೊ ಇನ್ನೊಂದು item chicken fry. Chicken fry ಅಂತೂ ಟೆಂಪ್ಟಿಂಗ್ ಆಗಿದೆ ಕಾಣ್ತಿದೆ ಒಟ್ಟಿನಲ್ಲಿ. ಹೆಂಗಿದೆ ನೋಡಿ, ಮಸಾಲೆ ಮಾತ್ರ ಮೇಲ್ಗಡೆ ಅಂಟ್ಕೊಂಬಿಟ್ಟಿದೆ, ಫುಲ್ಲು ಫುಲ್ ಆ್ಯಂಡ್ ಫುಲ್ ಮಸಾಲೆನೇ ಕಾಣ್ತಿದೆ ಒಟ್ಟಿನಲ್ಲಿ. ಹೆಂಗೆ ಬೆಂದೋಗ್ಬಿಟ್ಟಿದೆ ನೋಡ್ಗುರು, ಬಾಯಲ್ಲಿ ನೀರು ಬರ್ತಿದೆ ತಿನ್ನೋದಕ್ಕೆ ಮುಂಚೆನೇ. ಮೇಲ್ಗಡೆ ಹಾಕಿರೋ ಒಂದು ಮಸಾಲ ಸಕ್ಕ ಟೆಂಪ್ಟಿಂಗ್ ಆಗಿದೆ ಒಟ್ಟಿನಲ್ಲಿ. ರುಬ್ಬಿ ಕೊಳಕಲ್ಲಲ್ಲೆಲ್ಲ ರುಬ್ಬಿರ್ಬೇಕು, ರುಬ್ಬಿ ಮಾಡಿರೋ ಮಸಾಲ ತಿಂದ ತಕ್ಷಣನೇ ಮೇಲ್ಗಡೆ ಆ ಫ್ಲೇವರ್ ಏನಿದೆ ಮಸಾಲ ಫ್ಲೇವರೇ ಫಸ್ಟ್ ಸಿಗೋದು ನಿನಗೆ. ಚಿಕನ್ ತಿನ್ನೋದಕ್ಕೆ ಮುಂಚೆನೇ, ಅಗಿಯೋದಕ್ಕೆ ಮುಂಚೆನೇ ಮೇಲ್ಗಡೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿದು ಪೇಸ್ಟು ಹಾಕಿರ್ತಾರೆ, ಅಂದರೆ ಅದ್ರದ್ದು ನಾಲ್ಗೆ ಫುಲ್ಲು ಮಧ್ಯದಲ್ಲಿ ಚುರು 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 ಚುರಿ ಅನ್ನುತ್ತೆ. ಚಿಕನ್ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ, ಬೆಂದೋಗ್ಬಿಟ್ಟಿದೆ ಚಿಕನು. ಅಂದ್ರೇ ಸಾಕು ಕಟ್ಟಾಗಿ ಹೋಗ್ತಿದೆ ಚಿಕನ್ ಹಂಗೇನೇನು. ಸಕ್ಕತ್ತಾಗಿದೆ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಮಾತ್ರ ಚಿಕನ್. ಟೇಸ್ಟು ಅಷ್ಟೇ ಅಷ್ಟೇ ಮಜವಾಗಿದೆ ಗುರು. ಸೊ ಈ ಒಂದು ಪ್ಲೇಟ್ ಚಿಕನ್ನು 90 ರೂಪಾಯಿ, 90 ರುಪೀಸು. ಕಾಲು ಸೂಪು ವಿತ್ ಕಾಲು 100 ರೂಪಾಯಿ. ಆಮೇಲೆ ಮುಖ್ಯವಾಗಿ 150 ರೂಪಾಯಿ mutton biryani, ಮೇಕೆ mutton biryani. ಆಹಾ, ಚೆನ್ನಾಗಿದೆ. ಒಂಥರ ಯಾವ ಥರ ಅಂದರೆ ಈ ಪಲಾವ್ ಸ್ಟೈಲ್ ಮಾಡಿರೋದು. ಕಲರು ಅಷ್ಟೇ ನಿಮ್ಗೆ ಹಂಗೆ ಕಾಣ್ತಿದೆ. ಈ ನಮ್ಮ ಬೆಂಗಳೂರಲ್ಲಿ ಮಾಡೋ ಥರ ದಮ್ ಬಿರಿಯಾನಿ ಥರ ಅಲ್ಲ, ಹಿಂಗಿದೆ ನೋಡಿ ರೈಸ್. ಚೆನ್ನಾಗಿದೆಯಾ? ಚೆನ್ನಾಗೇನೋ ಇದೆ. ದಪ್ಪ ಅಂತೂ ಅಷ್ಟೊಂದು ದಪ್ಪ ಇಲ್ಲ. ಫಸ್ಟು ರೈಸೇ ಟ್ರೈ ಮಾಡೋಣ. mutton biryani ರೈಸ್ ಸ್ವಲ್ಪ ಘಮ ಘಮ ಅಂತಲೂ ಇದೆ.
ಫುಲ್ ಬೆಂಗಳೂರು ಥರ ಎಕ್ಸ್ಪೆಕ್ಟೇಷನ್ ಇಲ್ಲ ಇದು. ಹಳ್ಳಿಗಳ ಕಡೆ ಮಾಡ್ತಾರೆ ಗೊತ್ತಾ, ಒಂಥರ ಪಲಾವ್ ಥರ ಆ ಸ್ಟೈಲು. ಮಸಾಲನೂ ಅಷ್ಟೇ ಚೆನ್ನಾಗಿದೆ, ಮಸಾಲ ಹಿಡ್ದಿರೋದು ಒಟ್ಟಿನಲ್ಲಿ. ಆಮೇಲೆ ಮಟನು ಅಷ್ಟೇ ನೋಡಿ, ಒಂದು ಐದಾರು ಪೀಸ್ ಅಂತೂ ಹಾಕಿ ಹಾಕ್ತಾರೆ. ಮೇಕೆ ಮಟನು ಸ್ವಲ್ಪ ಹಾರ್ಡ್ ಇರುತ್ತೆ, ಸ್ವಲ್ಪ ಹಾರ್ಡ್ ಅಂದರೆ ಅಷ್ಟೊಂದು ಹಾರ್ಡ್ ಇರಲ್ಲ, ಈ ಥರ ಇರುತ್ತೆ ನೋಡಿ. ತುಂಬ ಏನು ಹಾರ್ಡಿಲ್ಲ ಒಟ್ಟಿನಲ್ಲಿ. ಟ್ರೈ ಮಾಡೋಣ. ಕುರಿ ಮಟನ್ ಆದರೆ ನಿಮಗೆ ಅಗಿದ ತಕ್ಷಣ ಸಾಫ್ಟ್ ಅಂತ ಅನಿಸುತ್ತೆ, ಚರ್ಬಿ ಸ್ವಲ್ಪ ಜಾಸ್ತಿ ಇರುತ್ತೆ. ಮೇಕೆ ಮಟನಲ್ಲಿ ಟೇಸ್ಟ್ ಜಾಸ್ತಿ ಇರುತ್ತೆ. ಹಾಗೆ ಬೇಕಾದ್ರೆ ನಿಮಗೆ ಅಲ್ಲಲ್ಲಿ ಕಚ್ಚಿ ಕಚ್ಚಿ ತಿನ್ನಬೇಕು, ಆ ಒಂದು ಫ್ಲೇವರ್ ರಿಲೀಸ್ ಆಗುತ್ತೆ. ಅವಾಗ ನಿಮ್ಗೆ ಈಸಿಯಾಗಿ ಕಂಡುಹಿಡ್ಕೋಬೋದು ಇದು ಮೇಕೆ ಮಟನ ಕುರಿ ಮಟನ್ ಅಂತ. ಚೆನ್ನಾಗಿತ್ತು, ತುಂಬ ಗಟ್ಟಿ ಏನಿಲ್ಲ ಗುರು, ಚೆನ್ನಾಗಿದೆ, ಸಾಕು. ಇಷ್ಟಿದ್ರೂ ಸಾಕು ನನಗೆ, ಅದು ನುಂಗ್ಬೋದು, ತುಂಬ ಗಟ್ಟಿ ಏನಿಲ್ಲ. ಆಮೇಲೆ ರೈಸ್ ಜೊತೆ ಮಟನ್ ಇಟ್ಕೊಂಡು ತಿನ್ನಬೇಕು, ಅದೊಂಥರ ರೂಢಿ. ಬೇಡ ಅಂದ್ರೂ ಆಟೋಮೆಟಿಕ್ಕಾಗಿ ರೈಸ್ ಜೊತೆ ಮಟನು ಇಲ್ಲ ಚಿಕನ್ನು ಬಿರಿಯಾನಿನಲ್ಲಿ ಎತ್ಕೊಂಡು ತಿಂದೇ ತಿಂತೀವಿ. ಚೆನ್ನಾಗಿದೆ, 150 ರೂಪಾಯಿಗೆ ವರ್ತು. 150 ರೂಪಾಯಿ ಬಿರಿಯಾನಿ, ಮಟನ್ ಅದನ್ನು ನಿಮಗೆ ಒಂದು ಐದಾರು ಪೀಸ್ ಮಟನು ಹಾಕಿ ಒಂದು ಬಿರಿಯಾನಿ ಅಂದರೆ 150 ರೂಪಾಯಿ ವರ್ತು. kailancha Ramanagara ದಿಂದ ಕನಕಪುರಕ್ಕೆ ಹೋಗೋ ರೋಡ್ ಇದೆ ಗೊತ್ತಾ, ಲೆಫ್ಟ್ ತೊಗೊಂಡ್ರೆ Ramanagara ದಲ್ಲಿ kailancha ಅಂದ್ಬಿಟ್ಟು ಮೇನ್ ರೋಡಲ್ಲೇ ಇದೆ. ನಿಮ್ಗೆ ಹೋಗ್ತಾ ಹೋಗ್ತಾ ಒಂದು 7 ಕಿಲೋಮೀಟ್ರ್ ಮೇ ಬಿ, ಅಲ್ಲಿಂದ 7 ಕಿಲೋಮೀಟ್ರ್ ನಿಮಗೆ ಬಂದರೆ ಒಳಗಡೆ ಮೇನ್ ರೋಡಲ್ಲೇ ಇದೆ. Hindu military hotel, Papanna Hindu military hotel. ಮಧ್ಯಾಹ್ನ ಬಂದರೆ ಬೇಜಾನ್ ಐಟಮ್ ಇದೆ ಗುರು. ತಲೆ ಮಾಂಸ, ಬೋಟಿ, ಅದು ತಲೆ ಮಾಂಸ ಬಂದು 100 ರೂಪಾಯಿ, 120 ರೂಪಾಯಿ, ಬೋಟಿ 90 ರೂಪಾಯಿ, ಮಟನ್ನು 150 ರೂಪಾಯಿ. ಎಲ್ಲ ನಾಟಿ ಮಟನ್ನೇ ಒಡ್ಸೋದು ಮಾಡೋದಂತೆ. ಅವೆಲ್ಲ ಸೌದೆ ಒಲೆ ಊಟ ಆ್ಯಕ್ಚುಲಿ ಇದು. ಸೊ ನೀವು ಯಾರಾದರೂ ಆನ್ the way ಹೋಗ್ತಿದ್ರೆ ಒಂದು ವಿಸಿಟ್ ಹಾಕ್ಬೋದು ಒಟ್ಟಿನಲ್ಲಿ, ಹಾಕ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದೀವಿ. ನೆಕ್ಸ್ಟ್ ವೀಡಿಯೋದಿಂದ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಪೋರ್ಟ್ ಮಾಡಿ, ಇಂಥ ವೀಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜನಕ್ಕೆ ಗೊತ್ತಾಗಲಿ. ಈ ರೋಡಲ್ಲಿ ಆಲ್ಮೋಸ್ಟ್ ಹೋಗೋರು ಯಾರು ಆದರೆ ಗೊತ್ತಿರುತ್ತೆ, ಬಟ್ ತುಂಬ ಜನಕ್ಕೆ ಗೊತ್ತಿರಲ್ಲ ಆ್ಯಕ್ಚುಲಿ. ಅಂತ ಇದೆಯಾ ಇದರಲ್ಲಿ? ಓ, ಇದೆ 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 ಇದೆ, ಬರ್ತಾ ಇದೆ. ಒಳಗಡೆ ಸಕ್ಕತ್ತಾಗಿದೆ ಟೇಸ್ಟು ಗುರು. ಅಲ್ಲಿ ಒಳ್ಳೆ ತುಪ್ಪ ಖಾಲಿನೇ ಆಗೋಯ್ತು ಒಂದೇ ಸರಿ ಹೇಳಿದ ತಕ್ಷಣ.